ಚುನಾವಣಾ ಹಿನ್ನೆಲೆ ಸಾಲು ಸಾಲು ಅಭಿವೃದ್ಧಿ ಕೆಲಸಗಳಿಗೆ ಚಾಲನೆ ಕೊಡ್ತಾ ಇರೋದು ಒಂದು ಕಡೆ ಆದ್ರೆ, ದಶಕಗಳ ಕನಸುಗಳು ಮತ್ತೊಂದು ಕಡೆ ಈಡೇರುವಂತಹ ಕೆಲಸಗಳು ಕೂಡ ನಡೀತಾ ಇವೆ. ಪ್ರತಿಯೊಂದು ಸಮಾಜಕ್ಕೂ ಸಮಾನತೆ ನೀಡೋ ನಮ್ಮ ಸಂವಿಧಾನದ ಆಶಯದಂತೆ ತಾಲೂಕಿನ ಶಾಸಕರು ಕಡಿಮೆ ಜನಸಂಖ್ಯೆ ಹೊಂದಿರೋ ಈ ಸಮಾಜದ ಆರಾಧನೆಯ ದೇವಸ್ಥಾನದ ಶಂಕುಸ್ಥಾಪನೆಗೀಗ ಮುಂದಾಗಿದ್ದಾರೆ. ಹೌದು ವೀಕ್ಷಕರೇ, HOSADURGA ಪಟ್ಟಣದ ಶ್ರೀ ತುಳಜಾಭವಾನಿ ದೇವಸ್ಥಾನದ ಶಂಕುಸ್ಥಾಪನೆಯನ್ನ ಪಟ್ಟಣದ ಎನ್ಇಎಸ್ ಬಡಾವಣೆಯಲ್ಲಿ ಶಾಸಕ ಗೂಳಿಹಟ್ಟಿ ಡಿ ಶೇಖರ್ ಅವರು ಬೆಲಗೂರಿನ ಶ್ರೀ ಮಾರುತಿ ಪೀಠದ ಶ್ರೀ ವಿಜಯ ಮಾರುತಿ ಶರ್ಮಾ ಗುರುಗಳ ದಿವ್ಯ ಸಾನ್ನಿಧ್ಯದಲ್ಲಿ ನೆರವೇರಿಸಿದ್ದಾರೆ. ಈ ಸಂದರ್ಭದಲ್ಲಿ ವಾರ್ಡ್ನ ಸದಸ್ಯರು, ಪುರಸಭೆ ಅಧ್ಯಕ್ಷರು, ಸಮಾಜದ ಸಾರ್ವಜನಿಕರು ಶಾಸಕರಿಗೆ ಸಾಥ್ ನೀಡಿದ್ದಾರೆ.
ಭೂಷಯ್ಯಾದಿ ನಿರತ ಪ್ರಭು ತುಳಜಾ ಭವಾನಿ ದೇವಾಲಯ ಪ್ರದೇಶೆ ಧನ ಕನಕ ವಸ್ತುವಾಹನ. ಓಂ ಹ್ರೀಂ ಸ್ಫುರ ಸ್ಫುರ ಪ್ರಸ್ಫುರ ಪ್ರಸ್ಫುರ ಘೋರ ಘೋರ ತರತ ನಿರೂಪ ಚಟ ಚಟ ಪ್ರಜಟ ಪ್ರಜಟ ಕಹ ಕಹ ವಮ ವಮ ಬಂದ ಬಂದ ಘಾತೆಯ ಘಾತೆಯ ಓಂ ಫಟ್ ಸ್ವಾಹ. ಮಾತಾ ಚ ಪಾರ್ವತಿ ದೇವಿ ಪಿತಾ ದೇವೋ ಮಹೇಶ್ವರ
ಮಾತಾ ಚ ಪಾರ್ವತಿ ದೇವಿ ಪಿತಾ ದೇವೋ ಮಹೇಶ್ವರ.
ಭೂತಂ ಯತ್ಪುಂಡರೇಕಂ ಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಃ ತುಷ್ಟುವಾಗುಂಸಸ್ತನೂಭಿಃ ಯಶೇಮ ದೇವಹಿತಂ ಯದಾಯುಃ ಸ್ವಸ್ತಿ ನ ಇಂದ್ರೋ ರುದ್ರಶ್ರವಾಃ ಸ್ವಸ್ತಿ ನಃ ಪೂಷಾ ವಿಶ್ವವೇದಾಂ ಅವಾನೋಚಾನಮವಶಿಷ್ಯಂ ಅವಪಶ್ಚಾತ್ತಾತ್ ಅವಪುರಸ್ತಾತ್ ಅವೋತ್ತರತ್ತಾತ್ ಅವ.
ಉದ್ಘಾಟನೆಗೊಳ್ಳಲಿದೆ.
ಮಾನ್ಯ ಶಾಸಕರಿಂದ ಉದ್ಘಾಟನೆಗೊಂಡಿದೆ. ಜನಪ್ರತಿನಿಧಿಗಳು ಭಾಗವಹಿಸಿದ್ದಾರೆ, ಸಾರ್ವಜನಿಕರು ಕೂಡ ಇದ್ದಾರೆ, ಭಕ್ತಾದಿಗಳು ಬಂದಿದ್ದಾರೆ.
ತಾಲೂಕಿನ Bhavasara Kshatriya ಸಮಾಜದ ಶ್ರೀ ತುಳಜಾ ಭವಾನಿ ದೇವಸ್ಥಾನದ ಶಂಕುಸ್ಥಾಪನೆ ಮಾಡಿ ಮಾತನಾಡಿದ ಶಾಸಕ ಗೂಳಿಹಟ್ಟಿ ಡಿ ಶೇಖರ್, ಸಮಾಜದಲ್ಲಿ ಪ್ರತಿಯೊಂದು ಸಮುದಾಯ ಸಮಾನತೆಯಿಂದ ಬದುಕಬೇಕು. ಆ ನಿಟ್ಟಿನಲ್ಲಿ ನಮ್ಮ ತಾಲೂಕಿನಲ್ಲಿ ಅತಿ ಕಡಿಮೆ ಜನಸಂಖ್ಯೆ ಇರೋ ಈ ಸಮಾಜದ ಬಹು ವರ್ಷಗಳ ಬೇಡಿಕೆ ಈಡೇರಿದ್ದು, ಅದಕ್ಕೆ ಪುರಸಭೆ ಅಧ್ಯಕ್ಷರಿಗೆ, ಸದಸ್ಯರಿಗೆ ಧನ್ಯವಾದಗಳನ್ನು ತಿಳಿಸಿದ್ದಾರೆ.
ತುಳಜಾ ಭವಾನಿ ದೇವಸ್ಥಾನ ಮಾಡಬೇಕಂತೇಳಿ ಈಗಾಗಲೇ 2008ರಲ್ಲೇ ಇವರು ಪ್ರಾರಂಭ ಮಾಡಿದರು. ಅವಾಗಿಲ್ಲ ಏನೂ ಡೆವಲಪ್ ಆಗಿರಲಿಲ್ಲ. ನಾವು ಕೂಡ ಇಲ್ಲಿ ಆ ತಾಯಿ ದೇವಸ್ಥಾನ ಬರಬೇಕಂತ ಆಸೆ ಪಟ್ಟಿದ್ವಿ. ಈಗ ಲೇಔಟು ಇಲ್ಲಿ 9 ಎಕರೆ 36 ಗುಂಟೆನಲ್ಲಿ ಆಶ್ರಯ ಲೇಔಟ್ ಮಾಡಿದ್ದೀವಿ. ಹಾಗಾಗಿ ಈ ಲೇಔಟಲ್ಲಿ ಒಂದು 4 ಸೈಟ್ಗಳನ್ನು, ನಿವೇಶನಗಳನ್ನು ಬಿಟ್ಟು ತಾಯಿ ದೇವಸ್ಥಾನ ಕಟ್ಟಲಿಕ್ಕೆ ಇವತ್ತೇನು ಪ್ರಾರಂಭ ಮಾಡಿದರೆ ಅದಕ್ಕೆ ನಾವು ಸಂಪೂರ್ಣ ಸಹಕಾರ ಕೊಡ್ತೀವಿ. ಆಮೇಲೆ ದೇವಸ್ಥಾನ ನಿರ್ಮಾಣ ಮಾಡಲಿಕ್ಕೆ ಕೂಡ ನಾವು ಜೊತೆಲಿರ್ತೀವಿ ಅಂತೇಳಿ ತಿಳಿಸ್ತಾ, ಆ ತಾಯಿ ಒಳ್ಳೆ ದೇವಸ್ಥಾನ ಆಗಬೇಕು. ಈ ಬೆಟ್ಟದ ಮೇಲಿರ್ತಕ್ಕಂಥ ಜಾಗ ಒಳ್ಳೆ ಪರಿಸರದಲ್ಲಿದೆ. ಹಾಗಾಗಿ ಒಳ್ಳೆ ದೇವಸ್ಥಾನ, ಸುಸಜ್ಜಿತ ದೇವಸ್ಥಾನ ಮಾಡಲಿಕ್ಕೆ ನಾವು ಕೂಡ ಜೊತೆಲಿರ್ತೀವಿ. ಅದಕ್ಕೆಲ್ಲ ಸಂಪೂರ್ಣ ಒಂದು ಸಹಕಾರವನ್ನು ಕೊಡ್ತೀವಿ. ಹಾಗೆಯೇ ಇದಕ್ಕೆ ಭಾಳಷ್ಟು ಸಹಕರಿಸಿದಂಥ ನಮ್ಮ ಪುರಸಭೆ ಅಧ್ಯಕ್ಷ ಸೀನಪ್ಪನವರು, ಈ ವಾರ್ಡ್ ಕೌನ್ಸಿಲರ್ ಆದಂಥ ಪ್ರಶಾಂತ್ ಅವರು, ಮನೋಜ್ ಅವರು ಮತ್ತೆಲ್ಲ ಕೌನ್ಸಿಲರ್ ಕೂಡ ಇದಕ್ಕೆ ಸಹಕಾರ ನೀಡಿದ್ದಾರೆ. ಅವರೆಲ್ಲರ ಸಹಕಾರದಿಂದ ಈಗ ರಸ್ತೆ ಕೂಡ ಆಗ್ತಾಯಿದೆ. ಇಲ್ಲಿ ಒಂದು ಬ್ರಿಡ್ಜ್ ಆಗ್ತದೆ, ಬ್ರಿಡ್ಜ್ ಕೂಡ ಈಗ ಪ್ರಾರಂಭ ಮಾಡ್ತಾರೆ. ಇದು ಕನೆಕ್ಷನ್ ಸೀದಾ ಹೊಳಲ್ಕೆರೆ ರೋಡ್, ಇದಕ್ಕೆ ನಮ್ಮ ಹುಳಿಯಾರ್ ರೋಡ್ ಕನೆಕ್ಷನ್ ಆಗುತ್ತೆ. ಇಲ್ಲಿ ಕೆಳಗಡೆ ಒಂದು ಬ್ರಿಡ್ಜ್ ಆಗ್ತದೆ. ಈಗ ಭದ್ರಾ ಇದರಿಂದ 2 ಕೋಟಿ ರೂಪಾಯಿ ಹಾಕಿದ್ದೀವಿ. ಈಗ ರಸ್ತೆ ಮಾಡಿದ್ದಾರೆ, ಅಲ್ಲಿ ಬ್ರಿಡ್ಜು ಕನೆಕ್ಟ್ ಹಂಗೆ ಆಗುತ್ತೆ. ಹಾಗಾಗಿ ಇಲ್ಲಿ ಒಳ್ಳೆ ಲೇಔಟ್ ಆಗ್ತದೆ, ಮನೆಗಳು ಆಗ್ತಾ ಇರೋದ್ರಿಂದ ಇಲ್ಲಿ ಬೆಟ್ಟದವರೆಗೂ ರಸ್ತೆ ಆಗಿದೆ. ಹಾಗಾಗಿ ಇದು ಮುಂದೆ ಒಳ್ಳೆ ಪ್ರೇಕ್ಷಣೀಯ ಸ್ಥಳ ಆಗುತ್ತೆ. ಆಮೇಲೆ ದೇವಸ್ಥಾನ ಕೂಡ ಭಕ್ತಾದಿಗಳ ಸಂಖ್ಯೆ ಇಲ್ಲಿ ಜಾಸ್ತಿ ಆಗೋದ್ರಿಂದ ಇದಕ್ಕೆ ಏನೇನು ಬೇಕೋ ಫೆಸಿಲಿಟಿನ ಖಂಡಿತ ಮಾಡಿಕೊಡ್ಲಿಕ್ಕೆ ನಾವು ಕೂಡ ಬದ್ಧರಿದ್ದೀವಿ ಅಂತ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ.
ಶ್ರೀ ತುಳಜಾಭವಾನಿ ಸೇವಾ ಟ್ರಸ್ಟ್ನ ಅಧ್ಯಕ್ಷರು ಮತ್ತು ಆಲ್ ಇಂಡಿಯಾ Bhavasara Kshatriya ಮಹಾಸಭಾದ ಹಿರಿಯ ಉಪಾಧ್ಯಕ್ಷರಾಗಿರುವಂತಹ ಉಮೇಶ್ ಗುಜ್ಜಾರ್ ಅವರು ಮಾತನಾಡಿ, 15 ವರ್ಷಗಳ ಕನಸು ನಮ್ಮ ಸಮಾಜದ, ಅದು ಇಂದು ಈಡೇರಿದೆ. ಅದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕಾರಣೀಭೂತರಾದಂತಹ ಎಲ್ಲರಿಗೂ ಕೂಡ ಈ ಮೂಲಕ ಅಭಿನಂದನೆಗಳನ್ನ ತಿಳಿಸಿದ್ದಾರೆ.
ತುಳಜಾಭವಾನಿ ದೇವಸ್ಥಾನ ಇವತ್ತು ಶಂಕುಸ್ಥಾಪನೆ ಇದೆ. ಅದಕ್ಕೆ ಗೂಳಿಹಟ್ಟಿ ಡಿ ಶೇಖರ್ ಜನಪ್ರಿಯ ಶಾಸಕರು ಅವರು ಈಗ ಬಂದು ಇದೇ ತಾನೇ ಉದ್ಘಾಟನೆ ಮಾಡಿ ಆಶೀರ್ವಾದ ಮಾಡಿ ಹೋಗಿದ್ದಾರೆ. ಮತ್ತು ಬಿಂದು ಮಾಧವ ಸ್ವಾಮಿ ಅವ್ರ ಮಠದಿಂದ ಮಾರುತಿ ಸ್ವಾಮೀಜಿಯವರು ಬಂದು ಹೋಗಿದ್ದಾರೆ. ನಮ್ಮ Bhavasara Kshatriya ಸಮಾಜದಿಂದ ಎಲ್ಲ ಬಂಧುಗಳನ್ನು ಬಂದು ಹಬ್ಬದ ವಾತಾವರಣ ಸೃಷ್ಟಿ ಮಾಡಿದ್ದಾರೆ. ಈ ತುಳಜಾಭವಾನಿ ದೇವಸ್ಥಾನನ 15 ವರ್ಷದಿಂದನೂ ನಾವು ಕನಸು ಕಂಡಿದ್ವಿ. ಅದು ಈಗ ಶಾಸಕರು ಮನಸ್ಸು ಮಾಡಿ ಇವಾಗ ಅನುದಾನ ಮತ್ತು ದೇವಸ್ಥಾನದ ಪೂಜೆ ಪ್ರತಿಯೊಂದನ್ನು ಈಗ ಅವರು ಮಾಡಿಕೊಟ್ಟಿದ್ದಾರೆ. ಅವರಿಗೆ ಈ ನಮ್ಮ ಕಾರ್ಯಕ್ರಮದಲ್ಲಿ ಅವರಿಗೆ ತುಂಬ ಧನ್ಯವಾದಗಳನ್ನು ಹೇಳೋಕ್ಕೆ ನಾನು ಸಂತೋಷ ಆಗತ್ತೆ. ಇದೇ ರೀತಿ ಅವರು ನಮ್ಮ ಸಮಾಜದ ಮೇಲೆ ಒಳ್ಳೆಯ ಕಾಮಗಾರಿ ಮತ್ತು ಅಭಿವೃದ್ಧಿ ಮಾಡಿಕೊಡ್ಲಿ ಅಂತ ನಾವು ಈ ಸಮಯದಲ್ಲಿ ಅವ್ರಿಗೆ ಹೇಳೋಕ್ಕೆ ಇಷ್ಟಪಡ್ತೀವಿ.
ನಮ್ಮದು Bhavasara Kshatriya Samaja ಅಂತೇಳಿ ಒಂದು ಸಣ್ಣ ಸಮಾಜ. ನಮ್ಮ ಸಮಾಜದಲ್ಲಿ 15 ವರ್ಷಗಳ ಹಿಂದೆ ಈ ಒಂದು ಜಾಗದಲ್ಲಿ ಒಂದು ಫೌಂಡೇಶನ್ನ ಮಾಡಿದ್ವಿ. ಅದು ಯಾಕೋ 15 ವರ್ಷದಿಂದನೂ ಕಟ್ಟಡ ಕಾಮಗಾರಿ ಮಾಡಲಿಕ್ಕೆ ಒಂದು ಅವಕಾಶ ಬರಲೇ ಇಲ್ಲ. ಈಗ ಇತ್ತೀಚೆಗೆ ನಮ್ಮ ಜನಪ್ರಿಯ ಶಾಸಕರಾದಂಥ ಗೂಳಿಹಟ್ಟಿ ಡಿ ಶೇಖರ್ ಸಾಹೇಬರು ಇಲ್ಲ, ತಮ್ಮ ಸಮಾಜಕ್ಕೆ ಏನಾರ ಒಂದು ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ನಮ್ಮ ಸಮಾಜನ ಕರೆಸಿ, ಇಲ್ಲ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ರಿ, ನಾನು ನೆರವೇರಿಸ್ಕೊಡ್ತೀನಿ ಅಂತೇಳಿ ಇದು ಮಾಡಿದರು. ಆ ರೀತಿ ಅದೇ ರೀತಿ ಶಾಸಕರು ಬಂದು ಈ ನಮ್ಮ ಸಣ್ಣ ಸಮಾಜದ ಕಡೆ ಕಣ್ತೆರೆದು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಯಾಗಿ ಅವರು ನೆರವೇರಿಸಿಕೊಟ್ಟಿರ್ತಾರೆ. ಅದಕ್ಕಾಗಿ ನಾವು ಈ ನಮ್ಮ ಒಂದು ಸಣ್ಣ ಸಮಾಜದಿಂದ ಅವರಿಗೆ ಕೃತಜ್ಞತೆಯನ್ನು ಹೇಳಲು ಬಯಸ್ತೇವೆ.
ಒಟ್ಟಾರೆ ತಾಲೂಕಿನ ಪ್ರತಿ ಅಭಿವೃದ್ಧಿ ಕೆಲಸಗಳಿಗೆ ಶ್ರಮಿಸ್ತಾ ಇರುವ ಶಾಸಕರು ಈ ಒಂದು ಚಿಕ್ಕ ಸಮುದಾಯದ ಬೇಡಿಕೆಯನ್ನ ಈಡೇರಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಅದಕ್ಕಾಗಿ ಶಾಸಕರಿಗೆ ಹಲವು ಗಣ್ಯರಿಗೆ ಸಮುದಾಯದ ಪರವಾಗಿ ಸನ್ಮಾನಿಸುವ ಮೂಲಕ ಗೌರವಿಸಿದ್ದಾರೆ. ಕ್ಯಾಮರಾಮ್ಯಾನ್ ಲೋಕೇಶ್ ಜೊತೆ ಕಾವೇರಿ, NEWSTIMES ಸುದ್ದಿವಾಹಿನಿ.